ಯುವ ವೃತ್ತಿಪರ ರಾಹುಲ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಒತ್ತಡದ ಕೆಲಸದ ನಡುವೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಪಡೆಯಲು ಕಷ್ಟಪಡುತ್ತಿದ್ದನು. ತಿಂಗಳುಗಟ್ಟಲೆ ಚಾಲನಾ ಪರವಾನಗಿ ಪಡೆಯುವುದನ್ನು ಮುಂದೂಡುತ್ತಿದ್ದರು. ಒಂದು ದಿನ ಅವನು ಸಕಾಲ ಕಾಯ್ದೆಯ ಬಗ್ಗೆ ತಿಳಿದುಕೊಂಡನು. ರಾಹುಲ್ ಸ್ಥಳೀಯ ನಾಡ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಕೆಲಸ ಮಾಡುವ ಶ್ವೇತಾ ಅವರನ್ನು ಭೇಟಿಯಾದನು.
ನಮಸ್ತೆ ರಾಹುಲ್, ನಾನು ನಿಮಗೆ ಹೇಗೆ ಸಹಾಯ ಮಾಡಬಹುದು?
ನಮಸ್ತೆ ಮೇಡಮ್, ನಾನು ಡ್ರೈವಿಂಗ್ ಲೈಸೆನ್ಸ್ಗೆ ಅರ್ಜಿ ಸಲ್ಲಿಸಲು ಬಂದಿದ್ದೇನೆ. ಇದನ್ನು ಸಕಾಲ ಕಾಯ್ದೆಯಡಿ ಹದಿನೈದು ದಿನದ ಒಳಗಾಗಿ ಪಡೆದುಕೊಳ್ಳಬಹುದು ಎಂದು ನಾನು ಕೇಳಿದ್ದೇನೆ.
ಖಂಡಿತ. ಡ್ರೈವಿಂಗ್ ಲೈಸೆನ್ಸ್ ಅನ್ನು ಪಡೆಯಲು ಮೊದಲಿನ ಹಾಗೆ ಮಧ್ಯವರ್ತಿಗಳನ್ನು ಸಂಪರ್ಕಿಸಬೇಕಿಲ್ಲ. ನಾವು ಅರ್ಜಿ ನಮೂನೆಯನ್ನು ಆನ್ಲೈನ್ನಲ್ಲಿ ಭರ್ತಿ ಮಾಡುತ್ತೇವೆ. ನೀವು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬಹುದು.
ಶ್ವೇತಾ ಅವರ ಮಾರ್ಗದರ್ಶನದೊಂದಿಗೆ ರಾಹುಲ್ ಅರ್ಜಿಯನ್ನು ಪೂರ್ಣಗೊಳಿಸಿದನು. ತಮ್ಮ ದಾಖಲೆಗಳನ್ನು ಅಪ್ಲೋಡ್ ಮಾಡಿದನು ಮತ್ತು ಅವನ ಚಾಲನಾ ಪರೀಕ್ಷೆಗೆ ದಿನಾಂಕವನ್ನು ತಿಳಿದುಕೊಂಡನು.
ಧನ್ಯವಾದಗಳು ಮೇಡಮ್, ಇದು ನಾನು ನಿರೀಕ್ಷಿಸಿದ್ದಕ್ಕಿಂತ ತುಂಬ ಸುಲಭ ಹಾಗೂ ಸರಳವಾಗಿದೆ.
ಅದು ಸಕಾಲ ಕಾಯ್ದೆಯ ಅದ್ಭುತ ಸೇವೆಯಾಗಿದೆ. ನೀವು ಸ್ವಲ್ಪ ಸಮಯದಲ್ಲೇ ನಿಮ್ಮ ಪರವಾನಗಿಯನ್ನು ಪಡೆಯುತ್ತೀರಿ.
ರಾಹುಲ್ ಆಶಾಭಾವನೆಯಿಂದ ಹೊರಟು ಹೋದನು. ಯಾವುದೇ ತೊಂದರೆಯಿಲ್ಲದೆ ಸಕಾಲ ಕಾಯ್ದೆಯಡಿ ಹದಿನೈದು ದಿನದ ಒಳಗಾಗಿ ತನ್ನ ಚಾಲನಾ ಪರವಾನಗಿಯನ್ನು ಪಡೆಯುತ್ತೇನೆ ಎಂದು ಖುಷಿಪಟ್ಟನು.